ಶೃಂಗೇರಿ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಭಾರತಿ ತೀರ್ಥ ಮಹಾಸನ್ನಿಧಾನಗಳವರ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಅಂಗವಾಗಿ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರ ದಿವ್ಯ ಮಾರ್ಗದರ್ಶನದೊಂದಿಗೆ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ಶ್ರೀ ಚೈತನ್ಯ ರಾಜಾರಾಮ್ ಕ್ಷೇತ್ರ ಶಿರಳಗಿ ಸಿದ್ದಾಪುರ ನೇತೃತ್ವದಲ್ಲಿ ಶ್ರೀ ಶಂಕರ ಉಪದೇಶಾಮೃತ ಆಧ್ಯಾತ್ಮಿಕ ಉಪನ್ಯಾಸವನ್ನು ಉತ್ತರ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಆಯೋಜಿಸಿದ ಪ್ರಯುಕ್ತ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೂಡಲಗಿ ಶ್ರೀ ಕ್ಷೇತ್ರ ಸ್ವಯಂಭೂ ಸಿದ್ಧಿವಿನಾಯಕ ಶ್ರೀ ಸದ್ಗುರು ಶಾಂತಾನಂದ ಬಾಬಾ ಮಹಾರಾಜರ ಮಠಕ್ಕೆ ಭೇಟಿ ಕೊಟ್ಟು ಸ್ವಯಂಭೂ ಸಿದ್ಧಿವಿನಾಯಕನಿಗೆ ಸಹಸ್ರ ವಿಘ್ನ ನಿವಾರಕ ಸ್ತೋತ್ರ ಪಠಣ, ವಿಶೇಷ ಪೂಜೆ, ನೈವೇದ್ಯ, ಮಹಾಮಂಗಳಾರತಿ ನೆರವೇರಿಸಿ ಉತ್ತರ ಕರ್ನಾಟಕದ ಶಂಕರ ತತ್ವ ಅಭಿಯಾನ ಆಧ್ಯಾತ್ಮಿಕ ಉಪನ್ಯಾಸಕ್ಕೆ ಚಾಲನೆಯನ್ನ ನೀಡಿದರು. ಸದ್ಗುರು ಶಾಂತಾನಂದ ಬಾಬಾ ಮಹಾರಾಜರ ಮಠದ ವತಿಯಿಂದ ಶ್ರೀ ಶ್ರೀ ಬ್ರಹ್ಮಾನಂದ ಭಾರತಿ ಗುರುಗಳಿಗೆ ಪೂಜ್ಯ ಶ್ರೀ ಉಮಾಕಾಂತ ಬಾಬಾ ಮಹಾರಾಜರು ಪಾದಪೂಜೆ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಪೂಜ್ಯ ಮೃತ್ಯುಂಜಯ ಬಾಬಾ ಮಹಾರಾಜರು, ಪೂಜ್ಯ ಗಜಾನನ ಬಾಬಾ ಮಹಾರಾಜರು, ಸದ್ಭಕ್ತರು ಹಾಜರಿದ್ದರು.
रामं सङ्गृहाय महाहस्ती दक्षिणेन विद्माहित्वा तुविपूर्वं तुविज्येष्ठं तुविमखं तुविमात्रमवोभिः नहित्वा शूरदेवानमर्तासो दित्सन् धीमहि तन्नो दन्तिः प्रचोदयात्। एकदन्तं चतुर्हस्तं पाशमङ्कुशधारिणं रथं च वरदं हस्तैर्बिभ्राणं मूषकध्वजं रक्तै विचुर्गायत्री छन्दः श्रीमहागणपतिर्देवता। ॐ गं गणपतये नमः। एकदन्ताय विद्महे वक्रतुण्डाय धीमहि तन्नो दन्तिः प्रचोदयात्। एकदन्तं चतुर्हस्तं पाशमङ्कुशधारिणं रथं च वरदं हस्तैर्बिभ्राणं मूषकध्वजम्।